Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಇತಿಹಾಸ ಪ್ರಸಿದ್ಧ ಅಮ್ಮತ್ತಿಯ ಬಸವೇಶ್ವರ ದೇವಸ್ಥಾನದಲ್ಲಿ ಸರಳ ರೀತಿಯಲ್ಲಿ ಗೌರಿ ಗಣೇಶ ಆಚರಣೆಗೆ ನಿರ್ಧಾರ. ದೇವಸ್ಥಾನ ಸಮಿತಿಯ ಅಧ್ಯಕ್ಷರಾದ ಪ್ರಿನ್ಸ್ ಗಣಪತಿ ಹೇಳಿಕೆ. ವಿಸರ್ಜನೋತ್ಸವದಂದು ಸಾಂಸ್ಕೃತಿಕ ಹಾಗೂ ಆರ್ಕೆಸ್ಟ್ರಾ ಕಾರ್ಯಕ್ರಮ ರದ್ದುಗೊಳಿಸಿ ಎಂದಿನಂತೆ ಸಾಂಪ್ರದಾಯಿಕವಾಗಿ ಗೌರಿ ಗಣೇಶ ವಿಸರ್ಜನೆ ನಡೆಯಲಿದೆ. ದೇವಸ್ಥಾನ ಸಮಿತಿಯ ಅಧ್ಯಕ್ಷರಾಗಿದ್ದ ಮಧು ಮಾದಪ್ಪ ನಿಧನರಾದ ಹಿನ್ನೆಲೆಯಲ್ಲಿ ಸರಳ ಕಾರ್ಯಕ್ರಮ ನಡೆಸಲು ತೀರ್ಮಾನ ಕೈಗೊಂಡ ಆಡಳಿತ ಮಂಡಳಿ ಸೆಪ್ಟೆಂಬರ್ ಹದಿಮೂರರಂದು ದಿವಂಗತ ಮಧು ಮಾದಪ್ಪನವರ ಸವಿ ನೆನಪಿಗಾಗಿ ಆರೋಗ್ಯ ತಪಾಸಣಾ ಶಿಬಿರ ಆಯೋಜನೆ. ದೇವಾಲಯದ ಸಭಾಂಗಣದಲ್ಲಿ ದಿವಂಗತ ಮಧು ಮಾದಪ್ಪನವರಿಗೆ ಶ್ರದ್ಧಾಂಜಲಿ ಸಭೆ ನಡೆಯಲಿದೆ. ಸಂಜೆಯ ವೇಳೆ ಸಾಂಪ್ರದಾಯಿಕವಾಗಿ ನಗರದಲ್ಲಿ ಗೌರಿ ಗಣೇಶ ಮೆರವಣಿಗೆ ನಂತರ ವಿಸರ್ಜನೆ ನಡೆಯಲಿದೆ ಎಂದ ನೂತನ ಅಧ್ಯಕ್ಷರು. ನಾಡಿನ ದಾನಿಗಳ ಸಹಕಾರವನ್ನು ಬಯಸುವುದಾಗಿ ಪ್ರಿನ್ಸ್ ಗಣಪತಿ ತಿಳಿಸಿದ್ದಾರೆ. ಬಸವೇಶ್ವರ ದೇವಸ್ಥಾನ ಸಮಿತಿಯ ಪದಾಧಿಕಾರಿಗಳಾದ P B Hari, M M Uthappa, P Somesh Changappa, Ayyappa, Shyam Chinnappa, G Mahesh ಹಾಗೂ ಬೋಪಣ್ಣನವರ ಉಪಸ್ಥಿತಿ.
ಬಸವೇಶ್ವರ ಸಮಿತಿ ಅಮ್ಮತ್ತಿ, ನಾನು ಕುಟ್ಟಂಡ ಪಿ ಗಣಪತಿ ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದೇನೆ. ನಮ್ಮ ಪಕ್ಕದಲ್ಲಿ ಪಳೆತಂಡ ಹರಿ ಹರಿ ಹರಿಯವರು ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಮ್ಮ ಪಕ್ಕದಲ್ಲಿ ಎಡಭಾಗದಲ್ಲಿರುವವರು ಜಯ ಉತ್ತಪ್ಪ ಅಂತ ಮಾಚಿಮಂಡ, ಅವರು ಖಜಾಂಜಿಯಾಗಿ, ಇವು ಪಟ್ರಬಂಡ ಸೋಮೇಶ್ ಚಂಗಪ್ಪ ಅವರು ಜಂಟಿ ಕಾರ್ಯದರ್ಶಿಯಾಗಿ, ಮತ್ತು ಅಜ್ಜು ಉದ್ದಪಂಡ ಅಜಿತ್ ಅವರು ನಿರ್ದೇಶಕರಾಗಿ, ಮತ್ತು ಮಂಡ್ಯಪಂಡ ಶ್ಯಾಮ್ ಇವರುಗಳೆಲ್ಲ ನಿರ್ದೇಶಕರಾಗಿ ಜವಾಬ್ದಾರಿಯಿಂದ ಕೆಲಸ ಕಾರ್ಯವನ್ನು ಮಾಡ್ತಾ ಬಂದಿದ್ದಾರೆ. ಬಸ ಶ್ರೀ ಬಸವೇಶ್ವರ ದೇವಸ್ಥಾನ ಸಮಿತಿ ಅಮ್ಮತ್ತಿಯ ಅಮ್ಮತ್ತಿ ಪಟ್ಟಣದ ಹೃದಯ ಭಾಗದಲ್ಲಿರುವಂಥದ್ದು. ಇದು ಹಿಂದೂಗಳಿಗೆ ಒಂದು ಶ್ರದ್ಧಾ ಮತ್ತು ಶಕ್ತಿ ಕೇಂದ್ರ ಆಗಿರುತ್ತದೆ. ಅನೇಕ ವರ್ಷಗಳಿಂದ, ಅಂದರೆ ಪ್ರತಿ ವರ್ಷ ಗೌರಿ ಗಣೇಶ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿ ಆಚರಣೆ ಮಾಡಿಕೊಂಡು ಬರ್ತಾ ಇದೆ. ಈ ವರ್ಷವೂ ಕೂಡ ಸಕಲ ಸಿದ್ಧತೆಗಳನ್ನು ಮಾಡಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡೋಕ್ಕೆ ಸಿದ್ಧ ಮಾಡಿಕೊಂಡಿದ್ದೀವಿ ನಾವು. ಇಪ್ಪತ್ತಾರನೇ ತಾರೀಕು ಆಗಸ್ಟ್ ಸ್ವರ್ಣಗೌರಿ ಆಗಮನ, ಮಾರ್ ಇಪ್ಪತ್ತೇಳು ಗಣೇಶ ಚತುರ್ಥಿಯ ದಿನ ಗಣಹೋಮದೊಂದಿಗೆ ಗೌರಿ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಅದಾದಮೇಲೆ ಭಕ್ತಾದಿಗಳಿಂದ ಭಕ್ತಿ ಭಾವದಿಂದ ಪ್ರತಿದಿನ ಉತ್ಸವ ಮೂರ್ತಿಗಳಿಗೆ ಪೂಜೆಯನ್ನು ಸಲ್ಲಿಸುತ್ತಾ ಹದಿಮೂರನೇ ತಾರೀಕಿನಂದು ಭವ್ಯವಾದ ಮಂಟಪದಲ್ಲಿ ಮೂರ್ತಿ ಪೂಜಿತ ಮೂರ್ತಿಗಳನ್ನು ಕೂರಿಸಿ ನಮ್ಮ ಅಮ್ಮತ್ತಿಯಲ್ಲಿ ಇನ್ನೂ ಇತರ ಎರಡು ಸಮಿತಿಗಳು, ಒಂದು ಚೌಡೇಶ್ವರಿ ಗಣಪತಿ ಸೇವಾ ಸಮಿತಿ ಮತ್ತು ಇನ್ನೊಂದು ಗಜಾನನ ಸೇವಾ ಸಮಿತಿ, ಗೆಳೆಯರ ಬಳಗ ಅಂತ ಹೇಳು ಎರಡೂ ಸಮಿತಿ ನಮ್ಮನ್ನು ಸೇರಿ ಮೂರು ಸಮಿತಿಯವರು ಒಟ್ಟಿಗೆ ಸಂಜೆ ಅಮ್ಮತ್ತಿಯ ಮುಖ್ಯ ಬೀದಿಗಳಲ್ಲಿ ಸಂಚರಿಸಿ ಬೆಳಗಿನ ಜಾವ ಗ ಮಧ್ಯದ ಗಣೇಶ್ ಅವರ ಕೆರೆಯಲ್ಲಿ ವಿಸರ್ಜನೆ ಮಾಡುವಂಥದ್ದು ಅಂತ ಹೇಳಿ ಎಲ್ಲವೂ ಕೂಡ ಏರ್ಪಾಡು ನಾವು ಮಾಡಿಕೊಂಡಿದ್ದೀವಿ. ಆದರೆ ಇದರ ಮಧ್ಯದಲ್ಲಿ ಒಂದು ದುಃಖಕರ ಒಂದು ಘಟನೆ ನಡೆಯಿತು. ಅದು ನಮ್ಮ ಶ್ರೀ ಬಸವೇಶ್ವರ ದೇವಸ್ಥಾನದ ಸಮಿತಿಯಾಗಿ ಹಲವಾರು ವರ್ಷಗಳಿಂದ ಅವರು ಸೇವಾವನ್ನು ಮಾಡಿಕೊಂಡು ಸಮಿತಿಯಲ್ಲಿ ಕೆಲಸ ಮಾಡಿಕೊಂಡು ಕಳೆದ ಹತ್ತು ವರ್ಷಗಳಿಂದ ಬಸವೇಶ್ವರ ದೇವಸ್ಥಾನದ ಸಮಿತಿಯ ಅಧ್ಯಕ್ಷರಾಗಿ ನಮಗೆಲ್ಲರಿಗೂ ಶಕ್ತಿಯಾಗಿ ನಿಂತು ಮಾರ್ಗದರ್ಶನ ಮಾಡ್ತಿದ್ದಂತಹ ಮಾಚಿಮಣ್ಣ ಮಧು ಮಾದಪ್ಪನವರು ಅಧ್ಯಕ್ಷರು. ಇವರು ಗೌರಿ ಬರುವ ಮುನ್ನಾ ದಿನ, ಅಂದರೆ ಹಬ್ಬದ ಮುನ್ನಾ ದಿನ ಅವರು ದೈವಧೀನರಾಗಿರುತ್ತಾರೆ ಅಂತ ಹೇಳುವಂಥದ್ದು ಒಂದು ಬೇಸರದ ಸಂಗತಿ. ಅದು ಎಲ್ರಿಗೂ ಗೊತ್ತಾಗಿದೆ, ಗೊತ್ತಿದೆ. ಅವರ ನಡೆ ನುಡಿ ಮತ್ತು ಅವರು ದೇವಸ್ಥಾನಕ್ಕೆ ಸಲ್ಲಿಸಿದ ಸೇವೆ, ಗಾವ ದೇವಸ್ಥಾನದ ಸರ್ವಾಂಗೀಣ ಅಭಿವೃದ್ಧಿ, ಇದನ್ನೆಲ್ಲ ನಾವು ನಮಗೆ ಒಂದು ಆಧಾರ ಸ್ತಂಭವಾಗಿ ಅವರು ನಮ್ಮನ್ನು ಮುನ್ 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 ಮುಂಚೂಣಿಯಲ್ಲಿ ನಿಂತ್ಕೊಂಡು ಈ ಕೆಲಸ ಕಾರ್ಯವನ್ನು ಮಾಡ್ತಾಯಿದ್ರು. ಅವರ ಈ ಸೇವೆಯನ್ನು ಮನಗಂಡು ಮತ್ತು ಅವರು ಇಡೀ ಅಮ್ಮತ್ತಿಯಲ್ಲಿ ಚಿರಪಚರ ಚಿರಪರಿಚಿತರಾಗಿದ್ದು, ಎಲ್ಲರಿಗೆ ಒಡನಾಟ ಆಗಿದ್ದು, ಎಲ್ಲರಿಗೂ ಬೇಕಾದಂಥ ವ್ಯಕ್ತಿಯಾಗಿದ್ದರು. ಅವರ ಈ ಸೇವೆಯನ್ನು ನಾವು ಇವತ್ತು ಪರಿಗಣಿಸಿ ಇಡೀ ಅಮ್ಮತ್ತಿ ನಾಡಿನ ಸರ್ವ ಭಕ್ತಾದಿಗಳು, ಸಾರ್ವಜನಿಕರು, ಬಂಧು ಭಗಿನಿಯರು ಒಂದು ಶೋಕಾಚರಣೆಯಲ್ಲಿ ಇದೆ ಅಂತ ಹೇಳಲಿಕ್ಕೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ನಮಗೆಲ್ಲ ಒಂದು ದುಃಖಕರವಾದಂಥ ಒಂದು ಈ ದಿನಗಳು ನಮ್ಮ ಹತ್ತಿರ ಇರೋ ಕಾರಣಕ್ಕಾಗಿ ನಾವು ಈ ವರ್ಷ ಗೌರಿ ಗಣೇಶ ವಿಸರ್ಜನೋತ್ಸವವನ್ನು ಸ್ವಲ್ಪ ಮಟ್ಟಿಗೆ ಆದರೂ ನಾವು ಸರಳ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತ ಯೋಚನೆ ಮಾಡ್ಕೊಂಡಿದ್ದೀವಿ. ನಾವು ನಾವು ಹೀಗೆ ಯೋಚನೆ ಮಾಡ್ತಾ ಇರುವಾಗ ಸರಳ ರೀತಿ ಅಂತ ಹೇಳುವಾಗ ಯಾವುದು ಸರಳ ರೀತಿ? ಒಂದು ವಾದ್ಯಗೋಷ್ಠಿ ಇರ್ಬೋದು ಅಥವಾ ಅದ್ಧೂರಿಯಾಗಿ ನಾವು ಸಮಾಜ ನಡೆದುಕೊಳ್ಳುವ ರೀತಿ ಅಂತ ಇರ್ಬೋದು. ಸೊ ಆಗ ನಮಗೆ ತಕ್ಷಣಕ್ಕೆ ಯೋಚನೆ ಬಂದಿದ್ದು ಒಂದು ವಾದ್ಯಗೋಷ್ಠಿ, ಮತ್ತು ಇನ್ನೊಂದು ಹಲವಾರು ವರ್ಷಗಳಿಂದ ನಾವು ಮಾಡ್ಕೊಂಡು ಬಂದಿರುವಂತಹ ರಸಮಂಜಿರ ಕಾರ್ಯಕ್ರಮ, ರಸಮಂಜರಿ ಕಾರ್ಯಕ್ರಮ, ಅದು ಆರ್ಕೆಸ್ಟ್ರಾ. ಸೊ ಅದನ್ನು ನಾವು ಈ ವರ್ಷ ಮಾಡೋದು ಬೇಡ ಅಂತ ಹೇಳುವಂತಹ ತೀರ್ಮಾನಕ್ಕೆ ನಾವು ಬಂದಿದ್ದೇವೆ. ನಾವು ಗೌರಿ ಗಣೇಶೋತ್ಸವ ಅಂತ ಹೇಳುವಾಗ, ವಿಸರ್ಜನೆ ಅಂತ ಹೇಳುವಾಗ ಅದೊಂದು ಎಲ್ರಿಗೂ ಒಂದು ಕಾ ಆತುರದಿಂದ, ಅಂದರೆ ಕಾತರ ಅವರು ಅದನ್ನು ಬರ ಮಾಡ್ಕೊಳ್ಳಲಿಕ್ಕೆ ಎಲ್ಲರೂ ಆ ದಿನ ಎಲ್ಲರಿಗೂ ಒಂದು ಸಂತೋಷದ ದಿನ. ಆದರೆ ನಾವು ಈ ನಿರ್ಧಾರ ಏನಿದೆ ಅದನ್ನು ಸರ್ವ ಭಕ್ತಾದಿಗಳು, ಸಾರ್ವಜನಿಕ ಸಾರ್ವಜನಿಕರು, ಬಂಧು ಭಗಿನಿಯರು ಇದನ್ನು ನಮ್ಮ ಈ ಒಂದು ತೀರ್ಮಾನಕ್ಕೆ ಬದ್ಧರಾಗಿ ಅವರು ಒಪ್ಪಿಗೆಯನ್ನು ಮಾಡಬೇಕು, ನೀಡಬೇಕು ಅಂತ ನಾವು ಕೇಳ್ಕೊಳ್ತಾ, ಈ ಸರಳ ರೀತಿಯ ಉತ್ಸವಕ್ಕೆ ಸರ್ವ ರೀತಿಯಲ್ಲಿ ಎಲ್ಲರೂ ಸಹಕಾರ ಮಾಡಬೇಕು. ಮತ್ತು ಆ ಇನ್ನೂ ಉಳಿದ ಎರಡು ಸಮಿತಿಯವರು ಯಾವುದು ಚ ಚೌಡೇಶ್ವರಿ ಗಣಪತಿ ಸೇವಾ ಸಮಿತಿ ಮತ್ತು ಗಜಾನನ ಗೆಳೆಯರ ಬಳಗ ಅಂತೇಳಿ ಎರಡು, ಆ ಎರಡು ಸಮಿತಿಗಳು ಎಲ್ಲರೂ ಸೇರಿ ಈ ಒಂದು ನಮ್ಮ ಈ ದುಃಖದ ಕಾಲದಲ್ಲಿ ಅವರೆಲ್ಲ ಭಾಗಿಯಾಗಬೇಕು. ನಮ್ಮ ಈ ಒಂದು ಸಂ ಶೋಕಾಚರಣೆಯ ಸಂದರ್ಭದಲ್ಲಿ ಅವರೆಲ್ಲ ನಮ್ಮ ಜೊತೆ ಇರಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ನಮ್ಮ ಈ ಸರಳ ರೀತಿಗೆ ಅವರೆಲ್ಲ ಮನ್ನಣೆ ಕೊಡಬೇಕು ಅಂತ ಹೇಳುವಂಥದ್ದು ಅವರೆಲ್ಲ ಅವ್ರನ್ನೆಲ್ಲ ವಿನಂತಿಸಿಕೊಳ್ಳುವಂಥದ್ದಾಗಿದೆ. ಮತ್ತು ಇನ್ನೊಂದು ಅದರ ಜೊತೆ ಜೊತೆಯಲ್ಲಿ ಅವರ ಸೇವೆಯನ್ನು ಮನಗಂಡು ಅವರ ಗೌರವಾರ್ಥವಾಗಿ ನಾವು ಅದೇ ದಿನ ಹದಿಮೂರನೇ ತಾರೀಕು ಆಗಸ್ಟ್ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಇಲ್ಲಿ ಒಂದು ಸೆಪ್ಟೆಂಬರ್ ಸೆಪ್ಟೆಂಬರ್ ಹದಿಮೂರಕ್ಕೆ ಹನ್ನೊಂದು ಗಂಟೆಯಿಂದ ಇದೇ ಸಭಾಂಗಣದಲ್ಲಿ ನಾವು ಆರೋಗ್ಯ ತಪಾಸಣಾ, ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡಬೇಕು ಅಂತ ಹೇಳಿ ನಾವು ಯೋಚನೆ ಮಾಡ್ಕೊಂಡಿದ್ದೀವಿ. ಅದು ನಮ್ಮ ಈ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಬೋಧಕ ಆಸ್ಪತ್ರೆ ಜಿಲ್ಲೆ ಅವರ ಒಂದು ಶಸ್ತ್ರಚಿಕಿತ್ಸಾ ವಿಭಾಗ ವಿಭಾಗದಿಂದ ಡಾಕ್ಟರ್ ತೇಜಸ್, ಪ್ರಸೂತಿ ಹಾಗೂ ಸ್ತ್ರೀರೋಗ ವಿಭಾಗದಿಂದ ಡಾಕ್ಟರ್ ಸಂಧ್ಯಾ ಅವರು, ಮತ್ತು ಮಕ್ಕಳ ವಿಭಾಗ ಇವರು ಡಾಕ್ಟರ್ ಮೊಹಮ್ಮದ್ ಅರ್ ಅರ್ಬಜ್ ಹಮೀದ್ ಇವರುಗಳು ನಮಗೆ ಸಹಕಾರ ನೀಡಲಿದ್ದಾರೆ. ಅದ್ರ ಜೊತೆಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸೇವಾ ಭಾರತಿ ಮತ್ತು ನಾವು ಬಸವೇಶ್ವರ ಸಮಿತಿ ಮುಂಚೂಣಿಯಲ್ಲಿ ನಿಂತ್ಕೊಂಡು ನಾವು ಈ ಒಂದು ಕಾರ್ಯವನ್ನು ಮಾಡಬೇಕು. ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಆರಂಭ ಆಗ್ತದೆ.
ಬಪ್ಪಿ ಬಪ್ಪಿ ನಾನು ಮೀಟಿಂಗ್ ಬಂದು ಬಪ್ಪಿ
ಇದರ ಒಂದು ಲಾಭವನ್ನು ಸಾರ್ವಜನಿಕರು ಅಂದರೆ ಎಲ್ಲ ಯಾರಿಗೆಲ್ಲ ಇದರ ಉಪಯೋಗ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಅನ್ನಿಸ್ತದೆ.
ಅರೆ ಗಂಟೆಲಿ ಬಪ್ಪಿ.
ನಾವು ಬೇರೆ ಸ್ವಲ್ಪ ಪ್ರಚಾರವನ್ನು ಮಾಡಬೇಕು ಅಂತ ಇದ್ದೀವಿ, ಪಡೆದುಕೊಳ್ಬೇಕು, ಇದರ ಲಾಭವನ್ನು ಪಡೆದುಕೊಳ್ಬೇಕು ಅಂತ ಹೇಳಿ ನಾವು ಈಗಾಗಲೇ ಯೋಚನೆಯನ್ನು ಮಾಡ್ಕೊಂಡಿದ್ದೀವಿ. ಸೊ ಇದು ಇಷ್ಟು ನಮ್ಮ ಇವತ್ತು ಇವತ್ತಿನ ಪತ್ರಿಕೆ ಹೇಳಿಕೆ.
ಶ್ರದ್ಧಾಂಜಲಿ ಕಾರ್ಯಕ್ರಮ.
ಹಾಂ, ಅವತ್ತು ಆರೋಗ್ಯ ತಪಾಸಣೆ ಜೊತೆಯಲ್ಲಿ ಆರಂಭದಲ್ಲಿ ಒಂದು ಶ್ರದ್ಧಾಂಜಲಿ ಸಭೆ ಅಂತ ಒಂದು ಆರಂಭ ಮಾಡುವಂಥದ್ದು, ಅದಾದಮೇಲೆ ನಮ್ಮ ಉಚಿತ ಆರೋಗ್ಯ ಶಿಬಿರ ಆಗ್ತದೆ ಅಂತ ಹೇಳುವಂಥದ್ದು ಇದೆ. ಸೊ ಇಷ್ಟು ವಿಷಯ. ಮತ್ತು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.